ನಮಸ್ತೆ ಕರುನಾಡಿನ ಜನತೆಗೆ, ಅಮೋಘ ವರ್ಲ್ಡ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ ಸುಸ್ವಾಗತ. ಕೊಲೆ ಪ್ರಕರಣ ಒಂದರಲ್ಲಿ ಕನ್ನಡ ಚಿತ್ರರಂಗದ ನಟ ದರ್ಶನ್ ಅರೆಸ್ಟ್ ಆಗಿದ್ದಾರೆ. ದರ್ಶನ್ ಅವರ ಜೊತೆ Pavithra Gowda ಕೂಡ ಅರೆಸ್ಟ್ ಆಗಿದ್ದಾರೆ. ಸ್ನೇಹಿತರೆ, ಅರೆಸ್ಟ್ ಆಗಲು ಕಾರಣ ಏನು ಅಂತ ತಮ್ಮೆಲ್ಲರಿಗೂ ಗೊತ್ತೇ ಇದೆ. ರೇಣುಕಾಸ್ವಾಮಿ ಅವರು Pavithra Gowda ಅವರಿಗೆ ಕಮೆಂಟ್ ಮಾಡಿದ್ರು ಅನ್ನೋ ಕಾರಣಕ್ಕೆ ಈ ಕೃತ್ಯ ನಡೆದಿದೆ ಅಂತ ತಮ್ಮೆಲ್ಲರಿಗೂ ಗೊತ್ತೇ ಇದೆ. ಇದೇ ಕಾರಣಕ್ಕೆ ದರ್ಶನ್ ಹಾಗೂ Pavithra Gowda ಅವರನ್ನು ಕೂಡ ಅರೆಸ್ಟ್ ಮಾಡಲಾಗಿದೆ. ಸ್ನೇಹಿತರೆ, ಬಹಳ ಜನಕ್ಕೆ ಈ Pavithra Gowda ಯಾರು? ದರ್ಶನ್ ಅವರಿಗೆ ಅವರು ಪತ್ನಿನ, ಸ್ನೇಹಿತನ ಅಥವಾ ಪ್ರೇಯಸಿನ ಏನು ಅನ್ನೋದು ಸರಿಯಾಗಿ ಗೊತ್ತಿಲ್ಲ. ಸ್ನೇಹಿತರೆ, ನಟ ದರ್ಶನ್ ಅವರ ಹೆಸರಿನ ಜೊತೆ ಆಗಾಗ ತಳುಕು ಹಾಕಿಕೊಳ್ಳುತ್ತಿರುವ Pavithra Gowda ಯಾರು? ಇವರ ಹಿನ್ನೆಲೆ ಏನು? Pavithra Gowda ಅವರ ಮೊದಲ ಗಂಡ ಯಾರು ಮತ್ತು ದರ್ಶನ್ ಅವರಿಗೆ ಪರಿಚಯವಾಗಿದ್ದು ಹೇಗೆ ಎಂಬ ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನು ನೋಡೋಣ ಬನ್ನಿ. ಸ್ನೇಹಿತರೆ, ಈ ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಕೊನೆವರೆಗೂ ನೋಡಿ. ಸ್ನೇಹಿತರೆ, ಈ Pavithra Gowda ಅವರು Bengaluru ಮೂಲದವರಾಗಿದ್ದು ನಟಿ ಹಾಗೂ Fashion Designer ಕೂಡ ಆಗಿದ್ದಾರೆ. ಸ್ನೇಹಿತರೆ, ಇವರು 2013ರಲ್ಲಿ ರಿಲೀಸ್ ಆದ ಅಗಮ್ಯ ಅನ್ನೋ ಚಿತ್ರದ ಮೂಲಕ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಿದ್ದಾರೆ. ನಂತರ ಇವರು ಛತ್ರಿಗಳು ಸರ್ ಛತ್ರಿಗಳು ಮತ್ತು ಸಾರಾ ಗೋವಿಂದ್ ಅವರ ಮಗ ಅನೂಪ್ ಸಾರಾ ಗೋವಿಂದ್ ಅವರ ಸಾಗುವ ದಾರಿಯಲ್ಲಿ ಎಂಬ ಚಿತ್ರದಲ್ಲಿ ಅವರೊಂದಿಗೆ ನಟಿಸಿದ್ದಾರೆ. ಸ್ನೇಹಿತರೆ, ಈ ನಡುವೆ 2016ರಲ್ಲಿ ತಮಿಳು ಚಿತ್ರದಿಂದ ಅವರಿಗೆ ಆಫರ್ ಬಂತು. ಆ ನಂತರ ಅವರು 5 4 3 2 1 ಸಿನಿಮಾದಲ್ಲಿ ನಟಿಸಿದ್ದಾರೆ. ಬಳಿಕ ಅವರು ಸ್ಯಾಂಡಲ್ವುಡ್ಗೆ ಎಂಟ್ರಿಯಾಗಿ ಪ್ರೀತಿ ಕಿತಾಬು ಅನ್ನೋ ಸಿನಿಮಾದಲ್ಲಿ ಸಪೋರ್ಟಿಂಗ್ ರೋಲ್ ಕೂಡ ಮಾಡಿದ್ದಾರೆ. ಆಮೇಲೆ Pavithra Gowda ಅವರು ಬತಾಸ್ ಎಂಬ ಚಿತ್ರವನ್ನು ಒಪ್ಪಿಕೊಂಡ್ರು, ಆದರೆ ಅದು ರಿಲೀಸ್ ಆಗಲಿಲ್ಲ. ಸ್ನೇಹಿತರೆ, ಹೀಗೆ Pavithra Gowda ಅವರು ನಟಿಸಿದ್ದು ಬೆರಳೆಣಿಕೆಯಷ್ಟು ಚಿತ್ರ ಮಾತ್ರ. ಆದರೆ ಈ ಯಾವ ಸಿನಿಮಾಗಳು ಕೂಡ ಅವರಿಗೆ ಅಷ್ಟೊಂದು ಹೆಸರು ತಂದುಕೊಡಲಿಲ್ಲ. ಮತ್ತು Pavithra Gowda ಅವರ ಸಿನಿ ಜೀವನ ಕೂಡ ತುಂಬ ಚಿಕ್ಕದು. ಸ್ನೇಹಿತರೆ, ಇವರು ಹೆಚ್ಚು ಸದ್ದು ಮಾಡಿದ್ದು ಮತ್ತು ಸುದ್ದಿಯಾಗಿದ್ದು ನಟ ದರ್ಶನ್ ಅವರ ವಿಚಾರದಲ್ಲಿಯೇ. ಸ್ನೇಹಿತರೆ, ಇವರಿಗೆ ದರ್ಶನ್ ಅವರ ಪರಿಚಯವಾಗಿದ್ದು ಹೇಗೆ? ಸ್ನೇಹಿತರೆ, 2014-15ರ ಆಸುಪಾಸಿನಲ್ಲಿ ದರ್ಶನ್ ಅವರ ಜಗ್ಗುದಾದ ಸಿನಿಮಾದ ಶೂಟಿಂಗ್ ನಡೆದಂತಹ ಸಮಯದಲ್ಲಿ Pavithra Gowda ಅವರ ಒಬ್ಬ ಸ್ನೇಹಿತನಿಂದ ದರ್ಶನ್ ಅವರ ಪರಿಚಯವಾಗುತ್ತೆ. ಈ ಪರಿಚಯ ಮುಂದೆ ಕಾಲ ಕಳೆದಂತೆ ಆಪ್ತ ಸ್ನೇಹವಾಗಿ ತಿರುಗುತ್ತೆ. ಇಂತಹ ಸಮಯದಲ್ಲಿಯೇ ದರ್ಶನ್ ಹಾಗೂ ವಿಜಯಲಕ್ಷ್ಮಿ ತಮ್ಮ ದಾಂಪತ್ಯ ಜೀವನದಲ್ಲಿ ವೈಮನಸ್ಸು ಗಲಾಟೆಗಳಿಂದ ಮಾಧ್ಯಮದಲ್ಲಿ ಆಗಾಗ ಸುದ್ದಿಯಾಗ್ತಿದ್ರು. 2017ರಲ್ಲಿ ಪವಿತ್ರ ಗೌಡ ತಮ್ಮ ಫೇಸ್ಬುಕ್ ಮತ್ತು ಟ್ವಿಟರ್ನಲ್ಲಿ ತಮ್ಮ ಪ್ರೊಫೈಲ್ ಫೋಟೋ ಚೇಂಜ್ ಮಾಡಿ ದರ್ಶನ್ ಹಾಗೂ ಪವಿತ್ರ ಗೌಡ ಅವರು ಒಟ್ಟಿಗೆ ಇರುವ ಫೋಟೋ ಹಾಕಿದ್ರು. ಇದಕ್ಕೆ ದರ್ಶನ್ ಅಭಿಮಾನಿಗಳು ಭಾರೀ ವಿರೋಧ ವ್ಯಕ್ತಪಡಿಸಿದ್ರು. ಕೊನೆಗೆ ಆ ಫೋಟೋಗಳನ್ನು ಪವಿತ್ರ ಗೌಡ ಅವರು ತೆಗೆಯಬೇಕಾಯಿತು. ಸ್ನೇಹಿತರೆ, ಪವಿತ್ರ ಗೌಡ ಅವರು ಸಿನಿಮಾ ರಂಗದಲ್ಲಿ ಯಶಸ್ಸು ಕಾಣದ ಇವರು 2022ರಲ್ಲಿ Red Carpet Studio ಎಂಬ ಸ್ವಂತ ಬಿಸಿನೆಸ್ ಪ್ರಾರಂಭಿಸುತ್ತಾರೆ. ಸ್ನೇಹಿತರೆ, ಈ ಸ್ಟುಡಿಯೋ Fashion Designer ಸ್ಟುಡಿಯೋ ಆಗಿದ್ದು, ಇದು Bengaluru ಇನ ರಾಜರಾಜೇಶ್ವರಿ ನಗರದಲ್ಲಿದೆ. ನಟಿಯರಿಗೆ ಮತ್ತು ಮದುವೆ ಸಭೆ ಸಮಾರಂಭಗಳಿಗೆ ಸ್ಯಾರಿ ಮತ್ತು ಡ್ರೆಸ್ಗಳನ್ನು ಡಿಸೈನ್ ಮಾಡಿಕೊಡುವುದು ಇವರ ಕೆಲಸವಾಗಿದೆ. ಸ್ನೇಹಿತರೆ, ಪವಿತ್ರ ಗೌಡ ಅವರು ತಾವು ಮತ್ತು ದರ್ಶನ್ ಅವರ ಜೊತೆಗಿನ ಫೋಟೋಗಳನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಂಡ್ರೆ ಮತ್ತು ಅವರ ಬಗ್ಗೆ ಏನಾದರೂ ಬರೆದುಕೊಂಡ್ರೆ ಅಥವಾ ಇವರಿಬ್ಬರ ಫೋಟೋಗಳನ್ನು ಬೇರೆ ಯಾರಾದರೂ ಕೂಡ ಹಾಕಿದ್ರು ಇದಕ್ಕೆ ವಿಜಯಲಕ್ಷ್ಮಿ ಅವರು ರಿಯಾಕ್ಟ್ ಮಾಡಿರುವ ಹಲವು ಪ್ರಸಂಗಗಳು ಕೂಡ ಇವೆ. ಸ್ನೇಹಿತರೆ, 2023ರಲ್ಲಿ ದರ್ಶನ್ ಅವರ ಹುಟ್ಟುಹಬ್ಬ ಸೆಲೆಬ್ರೇಷನ್ ಫೋಟೋವನ್ನು ಪವಿತ್ರ ಗೌಡ ಸ್ನೇಹಿತೆ ಮೇಘಾ ಶೆಟ್ಟಿ ತಮ್ಮ ಖಾತೆಯಲ್ಲಿ ಶೇರ್ ಮಾಡಿದ್ರು. ಆಗ ಮೇಘಾ ಶೆಟ್ಟಿ ವಿರುದ್ಧವೇ ಆಕ್ರೋಶ ಹೊರಹಾಕಿದ್ರು ವಿಜಯಲಕ್ಷ್ಮಿ. ಸ್ನೇಹಿತರೆ, ಇದಾದ ಬಳಿಕ 2024ರಲ್ಲಿ ದರ್ಶನ್ ಜೊತೆಗಿನ ವಿಡಿಯೋವನ್ನು ಪವಿತ್ರ ಗೌಡ ಅವರು ಇನ್ಸ್ಟಾಗ್ರಾಮ್ನಲ್ಲಿ ಹಂಚಿಕೊಂಡು, ನಮ್ಮಿಬ್ಬರ ಸಂಬಂಧಕ್ಕೆ 10 ವರ್ಷ ಕಳೆದಿದೆ ಅಂತ ಪೋಸ್ಟ್ ಮಾಡಿದ್ದಾರೆ. ಆಗ ಪವಿತ್ರ ವಿರುದ್ಧವೇ ಕೆಂಡಾಮಂಡಲವಾಗಿದ್ದ ವಿಜಯಲಕ್ಷ್ಮಿ, ಈ ನಿನ್ನ ಕೆಲಸ ಹೀಗೆ ಮುಂದುವರೆದರೆ ಅದಕ್ಕೆ ಕಾನೂನು ಕ್ರಮ ತೆಗೆದುಕೊಳ್ಳಬೇಕಾಗುತ್ತದೆ ಅಂತ ಎಚ್ಚರಿಕೆ ನೀಡಿದ್ರು. ಸ್ನೇಹಿತರೆ, 2018ರಲ್ಲಿ ದರ್ಶನ್ ಅವರ ತಾಯಿ ಮೀನಾ ತೂಗುದೀಪ್ ಮತ್ತು ಸಹೋದರಿ ದಿವ್ಯಾ ಜೊತೆಗಿನ ಫೋಟೋಗಳು ಕೂಡ ವೈರಲ್ ಆಗಿದ್ವು. ಸ್ನೇಹಿತರೆ, ಸದ್ಯ ಪವಿತ್ರ ಗೌಡ ಹೆಸರು ಈಗ ಚಿತ್ರದುರ್ಗ ಮೂಲದ ದರ್ಶನ್ ಅಭಿಮಾನಿ ರೇಣುಕಾಸ್ವಾಮಿ ಅವರ ಹತ್ಯೆ ಪ್ರಕರಣದಲ್ಲಿ ತುಂಬ ಸುದ್ದಿಯಲ್ಲಿದೆ. ಸ್ನೇಹಿತರೆ, ಪವಿತ್ರ ಗೌಡ ಅವರ ಮೊದಲ ಗಂಡ ಯಾರು ಮತ್ತು ಅವರು ಡಿವೋರ್ಸ್ ಕೊಟ್ಟಿದ್ದೇಕೆ? ಸ್ನೇಹಿತರೆ, ಪವಿತ್ರ ಗೌಡ ಅವರು ಚಿತ್ರರಂಗಕ್ಕೆ ಬರೋದಕ್ಕೆ ಮುನ್ನವೇ ಮದುವೆಯಾಗಿದ್ದರು. ಇವರ ಮೊದಲ ಗಂಡನ ಹೆಸರು Sanjay Singh. ಈ Sanjay Singh ರವರು Bengaluru ಇನ ಚಾಮರಾಜಪೇಟೆಯಲ್ಲಿ ಕಿರಾಣಿ ಅಂಗಡಿಯನ್ನು ಇಟ್ಟುಕೊಂಡಿದ್ದಾರೆ. ಸ್ನೇಹಿತರೆ, ಇವರಿಬ್ಬರು ಪ್ರೀತಿಸಿ ಚಿಕ್ಕ ವಯಸ್ಸಿನಲ್ಲಿಯೇ ಮದುವೆಯಾಗಿದ್ದಾರೆ. ಇದಷ್ಟೇ ಅಲ್ಲದೆ ಇವರಿಬ್ಬರಿಗೂ ಒಬ್ಬಳು ಮಗಳು ಕೂಡ ಇದ್ದಾಳೆ. ಅವಳ ಹೆಸರು ಖುಷಿಗೌಡ. ಆದರೆ ಇವರ ದಾಂಪತ್ಯ ಜೀವನ ಬಹಳ ದಿನ ಉಳಿಯಲಿಲ್ಲ.
ಇವರು ತಮ್ಮ ವೈಮನಸ್ಸು ಮನಸ್ತಾಪಗಳಿಂದ ಡೈವರ್ಸ್ ಕೂಡ ಆಗಿದ್ದಾರೆ. ಸ್ನೇಹಿತರೆ, ಈ ರೀತಿಯಾಗಿ Pavithra Gowda ಯಾರು, Pavithra Gowda ಅವರ ಹಿನ್ನೆಲೆ ಏನು ಮತ್ತು ಅವರ ಮೊದಲ ಗಂಡ ಯಾರು ಹಾಗೂ ದರ್ಶನ್ ಅವರ ಪರಿಚಯವಾಗಿದ್ದು ಹೇಗೆ ಎಂಬ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಸಿಕ್ಕಿದೆ ಅಂತ ಭಾವಿಸ್ತಾ, ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಷಯದೊಂದಿಗೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಧನ್ಯವಾದಗಳು.